ಮಲ್ಪೊಡು ಮಲ್ಪೊಡು ಪಂದ್ ಒಂಜಿ ಐಟಮ್ ಇತ್ತ್ಂಡ ಒಂಜಿ item current. Hey guys, good morning, welcome back to the my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ನಿಕ್ಲೇನ್ ಇನಿತ ತಮ್ಲೈನ್ ತೂದು ಗೊತ್ತಾದಿಪ್ಪು ಏನಿಕ ಎಂಚ ಯಾನ್ ತಮ್ಲೈನ್ ಪಾಡ್ದೆ ಅಂದ್. ಮಾತೆರೆಗ್ಲ ಒಂಜಿ ಇಂಟ್ರೆಸ್ಟ್ ಇಪ್ಪು, ಅಂಚನೆ ಏನ ಆತಂಡ್ ಅಂದ್ ಪಂದ್ ಕ್ಯೂರಿಯಾಸಿಟಿಲ ಆದಿಪ್ಪು. ಸೊ ಐಕೋಸ್ಕರ ಯಾನ್ ಕ್ಲಾರಿಟಿ ಕೊರೊಡು ಪಂದ್ ಈ ವಿಡಿಯೋ ನಿಕ್ಲೆನೊಟ್ಟುಗು ಶೇರ್ ಮಂತೊಂದುಲ್ಲೆ. ಯಾನ್ ಪೋಸ್ಟ್ಡ್ ಪಾಡ್ದಿತ್ತೆ ಎನ್ನ ದೊಡ್ಡಮ್ಮ ತೀರಿಯೆರ್ ಪಂದ್. ಸೊ ಅಂಚಾದ್ ಕೋಡೆ ಪಂಡ ಸೋಮವಾರ ಸೋಮವಾರ ಆರ್ ಡೆತ್ ಆಯಿನ. ಸೊ ಸುಸೈಡ್ ಮಂತೊಂದಿನ ಈನ ವಿಷಯ ಈನ ಪಂದ್ ಗೊತ್ತುಜ್ಜಿ. ಸೊ ಆ್ಯಕ್ಚುಲಿ ದಾದಾತಂಡ್ ಪಂಡ ಸೋಮವಾರ ಆರ್ನ ಮರ್ಮಲ್ ಪಂಡ ಎನ್ನ ಅತ್ತಿಗೆ, ಅಂಚನೆ ಆರ್ನ ಅಮ್ಮ, ಅಂಚನೆ ಆರ್ನ ಪಪ್ಪ, ಅತ್ತಿಗೆ, ಆರ್ನ ಅತ್ತಿಗೆ ಪೂರ ಇಲ್ಲ ಬತ್ತಿತ್ತೆರ್ ಜೋಕುಲು ಪೂರ ಸೇರ್ದ್. ಮಸ್ತ್ ಖುಷಿಟ್ ಪೂರ ಪಾತೆರೊಂದಿತ್ತ ನಮ್ಮ ಇಲ್ಲಡ್. ಸೊ ಎಂಕಲ ಖುಷಿ, ಅಕುಲು ಮಾತ ಬತ್ತೆರತ, ಏಪಲ ಬರಂದಕುಲು ಜೋಕುಲು ಮಾತ ಬತ್ತೆರತ. ಏರ್ ಪಂಡ ಮುರಣಿ ನಮ್ಮ ಪೋದಿತ್ತತ. ಸೊ ಅಕಲ್ ಇಲ್ಲಗ್ ಅಕುಲು ಎಂಕಲ್ ಇಲ್ಲಗ್ ಬತ್ತಿತ್ತೆರ್ ಇನಿ. ಎನ್ನ ದೊಡ್ಡಮ್ಮ ಬುಡ್ದು, ಎನ್ನ ದೊಡ್ಡಮ್ಮ ಅಣ್ಣ ಬುಡ್ದು ಬೊಕ್ಕ ಆರ್ನ ಅಮ್ಮ ಅಂಚನೆ ಎನ್ನ ಅತ್ತಿಗೆನ ಅಮ್ಮ ಪೊಪ್ಪ ಪೂರ ಬತ್ತಿತ್ತೆರ್. ಸೊ ಅಂಚಾದ್ ಬತ್ತೆರತ ಪಂದ್ ಮಸ್ತ್ ಖುಷಿ ಆಂಡ್. ಸೊ ಖುಷಿಯಾದ್ ಬಾಲೆಗ್ ಜೋಕ್ಲೆಗ್ ಮಾತ ಡೈರಿ ಮಿಲ್ಕ್ ಕೊರ್ದು ಖುಷಿಟ್ಟಿತ್ತ. ಇಂಚನೆ ಆ್ಯಸ್ ಯೂಶುವಲ್ ಪಾತೆರೊಂದಿತ್ತ, ಓಡೆ ಪೋಯಿನಿ ಎಂಚ ಅಂಚ ಇಂಚ ಪಂದ್. ಇಲ್ಲ ತೂವರ ಬತ್ತಿತ್ತೆರ್. ಇಲ್ಲ ಬತ್ತುದು ಒಂಜಿ ಪತ್ತ್ ನಿಮಿಷ ಕುಲ್ಲುದು ಪೋಪೆ ಅಂದ್ ಪಂದಿತ್ತೆರ್ ಎನ್ನ ಅತ್ತಿಗೆ. ಬಟ್ ಸಡನ್ ಆರೆಗ್ ಒಂಜಿ ಕಾಲ್ ಬರ್ಪುಂಡು. ಕಾಲ್ ಬರ್ನಾಗ ಅಣ್ಣನ ಕಾಲ್ ಬರ್ಪುಂಡು. ಕಾಲ್ ಬನ್ನಗ ಇಂಚ ಅಮ್ಮ ಸೂಸೈಡ್ ಮಂತೊಂದೆರ್ ಪಂದ್ ಕಾಲ್ ಬರ್ಪುಂಡು. ಸೊ ಎನ್ನ ಅತ್ತಿಗೆಗ್ ಮಾಮಿ ಆಪೆರ್. ಅಂಚಾದ್ ಮಾಮಿ ಸೂಸೈಡ್ ಮಂತೊಂದೆರ್ ಪಂದ್ ಎಂಕ್ಲ ಇಲ್ಲಡೆ ಆರ್ ಬೊಬ್ಬೆ ಪಾಡೊಂದು ಬುಲ್ತೊಂದು ಕುಲ್ಲಿಯೆರ್. ಸೊ ಎಂಕ್ ಮಸ್ತ್ ಬೇಜಾರಾಂಡ್. ಸೊ ಎಂಕುಲೆಲ್ಲ ಬತ್ತುದು ಆರ್ ಒಂಜಿ ಕ್ಷಣಟ್ ಇತ್ತಿನ ಖುಷಿ ಅವ್ವೇ ಒಂಜಿ ಕ್ಷಣಟ್ ಅರೆಗ್ ಮಾಯ ಆಂಡ್. ಸೊ ಎಂಕ್ ಈ ಉಂದೆಟ್ ಎಂಚ ಅನ್ಸಂಡ್ ಪಂಡ ಒಂಜಿ ಸೆಕೆಂಡ್ ದುಂಬು ಆರ್ ಖುಷಿಟ್ ಇತ್ತೆರ್, ಒಂಜಿ ಸೆಕೆಂಡ್ ಆಯಿ ಬೊಕ್ಕ ಆರ್ ಏತ್ ಒಂಜಿ ಮಲ್ಲ ಬೇನೆನ್ ತಿನೋಡಾಂಡ್ ಪಂದ್ ಎಂಕ್ ಬೇಜಾರಾಂಡ್. ಸೊ ಅಲ್ಪನೆ ಆರ್ ಬುಲ್ತೊಂದು ಕುಲ್ಲಿಯೆರ್ ಎನ್ನ ಅತ್ತಿಗೆ. ಸೊ ಮಾತೆರೆಗ್ಲ ಗೊತ್ತಿಪ್ಪು ಏರ್ ಅತ್ತಿಗೆ ಪಂಡ ಗುರುಪ್ರಿಯಕ್ಕ. ಸೊ ಮುರಣಿ ಪೋನಗ ಅಕಲ್ ಇಲ್ಲಡ್ ಪೂರ ಲಾಕ್ಸ್ ಪೂರ ಮಲ್ತಿತ್ತ. ದೊಡ್ಡಮ್ಮನೆಲ್ಲ ನಿಕ್ಲೆಗ್ ಕಿನ್ಯ ಕ್ಲಿಪ್ಪಿಂಗ್ಸ್ ಯಾನ್ ಪಾಡ್ದಿತ್ತೆ, ನಿಕುಲು ತೂದಿಪ್ಪುವರ್. ವಿಜಯಕ್ಕ ಪಂದ್ ಮಸ್ತ್ ಜನ ಎಂಕ್ ಕಮೆಂಟ್ ಬಾಕ್ಸ್ ಕಮೆಂಟ್ಲ ಮಲ್ದಿತ್ತೆರ್. ಅಂಚಾದ್ ಯಾನ್ ಈ ವಿಷಯ ನಿಕ್ಲೆನೊಟ್ಟುಗು ಶೇರ್ ಮಲ್ಪರ ಕಾರಣ ದಾದ ಪಂಡ ಮಸ್ತ್ ಜನ ಎನ್ನ ದೊಡ್ಡಮ್ಮನ ಗುರ್ತ ಪತ್ತುದಿತ್ತರ್, ಅಂಚನೆ ಗುರ್ತ ಇಪ್ಪುನಗುಲು ಇಪ್ಪುವರ್. ಐಕೋಸ್ಕರ ಯಾನ್ ನಿಕ್ಲೆಗ್ ಈ ವಿಷಯನ್ ತೆರಿಪಾವೊಡು ಪನ್ಪುನ ಕಾರಣಕ್ಕೋಸ್ಕರ ಈ ವಿಷಯನ್ ನಿಕಲ್ನೊಟ್ಟುಗು ಯಾನ್ ಶೇರ್ ಮಂತೊಂದುಲ್ಲೆ. ಸೊ ಈನ ಪನ್ಪುನು ಎಂಕ್ ವರ್ಡ್ಸೇ ಇಜ್ಜಿ ನೆಕ್ಕ್ ಪನ್ರೆ ಮಾತ. ಕಾರಣ ಇಪ್ಪಂದನೆ ಎಂಕ್ಲೆನ್ ಮಾತ ಬುಡ್ದು ಪೋಯೆರ್. ಅಂಚನೆ ಎಂಕುಲು ಮಸ್ತ್ ರೀಸನ್ ಪೂರ ಕೇಂಡ. ಸೊ ಎರೆಗ್ಲ ರೀಸನ್ ಮಾತ ಗೊತ್ತುಜ್ಜಿ. ಅಂಚಾದ್ ಎಂಕುಲು ತೂವರ ಪಂದ್ ಪೋದಿತ್ತ. ಸೊ ಮೊರಣಿ ನಿಕ್ಲೆಗ್ ಯಾನ್ ವ್ಲಾಗ್ ಪಾಡ್ರ ಆಯಿಜಿ ಆ ದಿನ. ಸೊ ಅವ್ವೇ ದಿನ ಆರ್ ಡೆತ್ ಆಯಿನ. ಸೊ ಅಂಚಾದ್ ಎಂಕುಲು ಪೋದು ಮಂಡೆ ಎಂಕುಲು ಪೋಪಿನ ಒಂಜಿ ಐನ್ ನಿಮಿಷ ತಡ ಆದಿತ್ತು ಅಡಲ ಆಂಬುಲೆನ್ಸ್ಡ್ ಪೋಸ್ಟ್ ಮಾರ್ಟಮ್ಗ್ ಕೊಂದುವೆರ್. ಸೊ ಎಂಕುಲು ಪೋದಿತ್ತ, ಪೋದು ಅಲ್ಪ ಆಂಬುಲೆನ್ಸ್ಡ್ ಪುನನ್ ತೂಯ. ಪುನನ್ ತೂದು ಬೊಕ್ಕ ಪೋಯೆರ್ ಹಾಸ್ಪಿಟ್ಲ್ಗ್. ಸೊ ನೆಕ್ಸ್ಟ್ ದಿನ ಪಂಡ ಮಂಡೆ ಟ್ಯೂಸ್ಡೇ ಕುಡ ಪುನಃ ಬರ್ರೆ ಇತ್ತಂಡ್ ಇಲ್ಲಗ್. ಅಂಚಾದ್ ಎಂಕುಲು ಕೂಡ ಪೋತುಜ. ಎಂಕುಲು ಸೋಮಾರ ಪೋದು ತೂದು ಬತ್ತಿತ್ತ. ಸೊ ಮಸ್ತ್ ಬೇಜಾರು ಪಂಡ ಮಸ್ತ್ ಬೇಜಾರಾತುಂಡು ಎಂಕ್. ರಾತ್ರೆ ನೈಟ್ ಪೂರ ಎಂಕ್ ನಿದ್ರೆ ಇಜ್ಜಿ. ದಾಯೆ ಪಂಡ ಈನ ವಿಷಯ ಇಪ್ಪಂದೆ ದಾಯೆಗ್ ಇಂಚ ಎಂಕಲ್ನ ದೊಡ್ಡಮ್ಮ ಮಲ್ತೊಂಡೆರ್ ಪಂದ್. ಎಂಕಲ್ನ ದೊಡ್ಡಪ್ಪನೇ ತೀರ್ದ್ ಒಂಜಿ ವರ್ಷಲ ಆತಿಜಿ. ಪಂಡ ಒಂಜಿ ವರ್ಷ ಆಯಿನಾತೆ ಮುರಣಿ ಆತೆ. ಒಂಜಿ ವರ್ಷ ಆದ್ ಕಾರ್ಯಗ್ ಮಾತ ಮುಗಿಪಾದ್ನಾತೆ ನನ ದಾದಾಂಡ ದುಂಬಗ್ ನನ ಎಡ್ಡೆ ಆಪುಂಡು ಪನ್ಪುನ ಪೊರ್ತುಗು ಆ ವರ್ಷ ಪೂರ ದೊಡ್ಡಪ್ಪನ ಕಾರ್ಯ ದೊಡ್ಡಪ್ಪನ ಸೈದಿನ ಉಂದೇ ಆದಿತ್ತುಂಡು. ಸೊ ಈ ವರ್ಷ ಆಂಡಲ ಎಡ್ಡೆಡ್ ಇಪ್ಪೊಡು ಅಂದ್ ಪನ್ನುವ ಪೊರ್ತುಗು ದೊಡ್ಡಮ್ಮನ ಕಾರ್ಯ ಪೂರ ಮಲ್ಪುಲೆಕ ಬತ್ತುಂಡು ಸಿಚುವೇಶನ್. ಸೊ ಈನ ಪನ್ರೆ ಆಪುಜಿ, ಮನುಷ್ಯನ ಲೈಫೇ ಇಂಚಾತ. ಇನಿ ಇಪ್ಪುನಗುಲು ಎಲ್ಲೆ ಇಪ್ಪುಜೆರ. ಇಕ್ಕೋಸ್ಕರನೇ ಪನ್ಪುನು ಮಾತೆರ್ನೊಟ್ಟುಗು ಎಡ್ಡೆಡ್ ಇಪ್ಪುಲೆ, ಖುಷಿಟ್ ಇಪ್ಪುಲೆ, ಲೈಫ್ನ್ ಎಂಜಾಯ್ ಮಲ್ಪುಲೆ ಪಂದ್ ನೆಕ್ಕೆ ಪನ್ಪುನತ ಮಲ್ಲಗುಲು. ಸೊ ಅಂಚಾದ್ ನಿಗಲ್ಲ ಆತೆ, ನಿಗಲ್ನ ಬರಿಟ್ ಇಪ್ಪುನಕ್ಲೆನ್, ನಿಕಲ್ನ ಮುಟ್ಟದಗ್ಲೆನ್ ಪೂರ ಆಯಿನಾತ್ ಮೋಕೆ ಮನ್ಪುಲೆ, ಇತ್ತಿನ ದಿನ ಎಡ್ಡೆಡ್ ತೂವೊನ್ಲೆ. ಸೊ ದ್ವೇಷ ಅಂಚನೆ ಈ ಬೊರ್ಚಾಂದ ಮಾತ ಮ್ಯಾಟ್ರ್ಗ್ ದೆತ್ತುದು ಪೂರ ಗಲಾಟೆ ಮನ್ಪುನು. ಸೊ ಇಂಚಿನ ಮಾತ ಮ್ಯಾಟ್ರ್ ಪೂರ ಬುಡ್ದು ಬುಡ್ಲೆ, ಇಪ್ಪುನಾತ್ ದಿನ ಖುಷಿಟ್ ಇಪ್ಪುಲೆ. ಸೊ ಇಂಚ ಮಾತ ಆನಗ ಕೆಲವು ಜನ ಮೋಕೆ ಮನ್ಪರೆಲ ಎಂಕ್ ಪೋಡಿಗೆ ಆಪುಂಡು ಸತ್ಯಲ. ಯಾನ್ ನೈಟ್ ಪದ್ರಾಡ್ ಒಂಜಿ ಗಂಟೆ ಎಂಕ್ ಮುಟ್ಟ ನಿದ್ರೆನೆ ಇಜ್ಜಿ ಆನಿ ಎಂಕ್. ದಾದ ಆಂಡ್ ವಿಷಯ ಏನಂದ್ ಗೊತ್ತಿಪ್ಪಂದೆ ಎನ್ನ ದೊಡ್ಡಮ್ಮ ಅಂಚ ಮಲ್ತೊಂಡೆರತ. ದಾಯೆ ಪಂಡ ಆತ್ ಲಾಯ್ಕ್ ಟ್ರೀಟ್ ಮಲ್ದೆರ್ ಎಂಕುಲು ಮೊರಣಿ ಎಂಕುಲು ಇಲ್ಲ ಅಕಲ್ನ ಇಲ್ಲಗ್ ಪೋದಿತ್ತತ ಆನಿ ಆತ್ ಮಸ್ತ್ ಟ್ರೀಟ್ ಮಲ್ದೆರ್ ಲಾಯ್ಕ್ ಮಲ್ತುದು. ಅಂಚಾದ್ ಅವೇ ಒಂಜಿ ಓಲಾ ಒಂಜಿ ಕೊಡಿಟ್ ಎಂಕ್ಲೆಗ್ ಮೈನಸ್ ಆಯಿಲೆಕ ಆವೊಂದಿತ್ತುಂಡು, ಏರ್ಲ ಇಪ್ಪಂದ್ಲೆಕ ಆವೊಂದಿತ್ತುಂಡು. ಸೊ ನನ ಆ ಇಲ್ಲಡ್ ಎಂಕಲ್ನ ದೊಡ್ಡಪ್ಪಲ ಇಜ್ಜಿ ದೊಡ್ಡಮ್ಮಲ ಇಜ್ಜಿ ಪನ್ನಗ ಅವೇನ್ ಎಂಕ್ಲೆಗ್ ಅರಗಿಸಾರ ಬಂಗ ಆಪುಂಡು. ಅಂಚಾದ್ ಸೊ ನಿಕಲೆಗ್ ಮಸ್ತ್ ಜನಕ್ ಗುರ್ತ ಇತ್ತಿನ ಕಾರಣಗೋಸ್ಕರ ಯಾನ್ ಈ ವಿಷಯ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಸೊ ಏರ್ಲ ಬೇಜಾರ್ ಮಲ್ಪೊಡ್ಚಿ ನನ ಪುನಃ ವಿಷಯ ಪಾತೆರಿಯೆ ಅಂಚನೆ ಸೈದಿನ ವಿಷಯ ಪಾತೆರಿಯೆ ಪಂದ್. ಸೊ ನಿಕಲೆಗ್ ಮಸ್ತ್ ಜನಕ್ ಎನ್ನ ಲಾಕ್ಸ್ ಬಂಟ್ವಾಳ ಅಂಚನೆ ಬಿ ಸಿ ರೋಡ್ ದಕುಲು ತೂಪಿನೆರ್ದ್ ನಿಕ್ಲೆಗ್ ಒಂಜಿ ವಿಷಯ ತೆರಿಪಾವನಗೋಸ್ಕರ, ಏರೆಗ್ ವಿಷಯ ಗೊತ್ತಿಜ್ಜಿ ಅಕ್ಲೆಗ್ ತೆರಿಪಾವನಗೋಸ್ಕರ ಈ ವಿಷಯ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಎಂಕಂತೂ full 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 mood off ಆತುಂಡು. ಈ ಎಂಕ್ ಐಕೋಸ್ಕರ ಎನ್ನ ಹಸ್ಬೆಂಡ್ ಎಂಕ್ ಒಂಜಿ ರೌಂಡ್ ಪಿದಯಿ ಲೆಸೊಂದು ಪೋಪೆ ಪಂದ್ ಪಿದಯಿ ಬಯ್ಯದ ಪೊರ್ತುಗು ಒಂಜಿ ರೌಂಡ್ ಲೆಸೊಂದು ಪೋದು ಬತ್ತೆರ್. ಅಡೆ ಮುಟ್ಟ ಎನ್ನ ಮಂಡೆ ಪೂರ ಹಾಳಾದಿತ್ತುಂಡು. ಅಂಚನೆ ಮಂಡೆ ಪೂರ ಶೆಡ್ತ ಎಂಕ್.
ಮಸ್ತ್ ಮಂಡೆ ಶಿಡ್ತ ಇತ್ತುಂಡು. ಯೋಚನೆ ಮಲ್ತ್ ಮಲ್ತುದು ಎಂಕ್ ರಾತ್ರೆ ಪೂರ ನಿದ್ರೆ ಇಜ್ಜಿ, ಸಮ ಬಂಜಿಗಿಜ್ಜಿ, ದಾದಲ ಅಂಚ ಆದಿತ್ತುಂಡು ಪರಿಸ್ಥಿತಿ. ಸೊ ಎನ್ನ ಹಸ್ಬೆಂಡ್ ಒಂಜಿ ರೌಂಡ್ ಪೋದು ಬರ್ಕ, ಇಜ್ಜಿಂಡ ಈ ಮಂಡೆ ಹಾಳು ಮಲ್ತೊಂಬ ಇಲ್ಲಡ್ ಕುತೊಂಡ ಪಂದ್ ಎಂಕ್ ಒಂಚೂರು ಪಿದಾಯಿ ಲೆಸೊಂದು ಪೋದಿತ್ತೆರ್. ಸೊ ಇಲ್ಲಡ್ ಇತ್ತ್ಂಡ ಅವ್ವೇ ಎಂಕ್ ಎನ್ನುಂಡು, ಈನ ಮಲ್ಪುನು ಎಂಚಿನಂದ್ ಗೊತ್ತಾಪುಜಿ. ಸೊ ಅಂಚಾದ್
ಅಂಚನೆ ಎಂಕಲ್ನ ಬಾವೆರೆಗ್ಲ ಹುಷಾರಿತ್ತಿಜ್ಜಿ, ಜ್ವರ ಇತ್ತುಂಡು. ಐಡ್ ಬೊಕ್ಕ ಎನ್ನ ಬೊಕ್ಕೊಂಜಿ ಅಣ್ಣಗ್ ಸೊ ಆರ್ಲ ನನ ಹೆಚ್ಚು ಕಮ್ಮಿ ಮಲ್ತೊಂದಿತ್ತೆರ್. ಸೊ ಅಂಚಾದ್ ಫ್ಯಾಮಿಲಿಗ್ ಈನ ಆತುಂಡು ಎಂಕಲ್ನಂದೇ ಗೊತ್ತಾವೊಂದಿಜ್ಜಿ, ಅರ್ಥನೇ ಆವೊಂದಿಜ್ಜಿ. ಸೊ ಅಂಚಾದ್ ಎನ್ನ ಅಮ್ಮನ ಫ್ಯಾಮಿಲಿ ಪಂಡ ಎನ್ನ ಪೊಪ್ಪನ ಫ್ಯಾಮಿಲಿಗೆ ಪೂರ ಅಂಚ ಆತಿನಿ. ಸೊ ಅವ್ವೇ ಬೇಜಾರಾಪಿನಿ. ಪೊಪ್ಪನ ಫ್ಯಾಮಿಲಿಡ್ ಇತ್ತಿನ ಮಾತೆರೆಗ್ಲ ಒರಿ ಒರಿಯಗ್ ಈನಾಂಡಲ ಆವೊಂದುಂಡು, ಅವೇ ಬೇಜಾರಾಯಿನ ಸಂಗತಿ. ಏರ್ನ ಕಣ್ಣು ಬೂರುಂಡ ಏನನ ಗೊತ್ತಿಜ್ಜಿ.
ಹುಷಾರಿಪ್ಪಂದೆ ಇತ್ತಿನ ಎರೆಗ ಏರಾ ಸುಸೈಡ್ ಮಲ್ತೊಂದಿನಿ, ಬಟ್ ಏರಾ ತೀರ್ದಿನಿ ಅಂಚ ಆತಂಡ. ಸೊ ಮೂಜಿ ಫ್ಯಾಮಿಲಿಡ್ ಎಂಕಲ್ನ ಮೂಜಿ ಜನಕಲ ಪ್ರಾಬ್ಲಮ್ ಆತಂಡ್. ಸೊ ಅಂಚಾದ್ ಒಂಜೊಂಜಿ ಕುಟುಂಬಗ್ ಸೊ ಅವೇ ಬೇಜಾರಾತುಂಡು. ಹೀನ ಮಲ್ಪುನಿ ಈನಿಕ್ ಪಾತೆರ್ನಿ ಇಂಚಿನಂದ್ ಗೊತ್ತಾಪುಜಿ. ಅಂಚನೆ ಲಾಗ್ ಮಲ್ಪೆರೆ ಪೂರ ದಾಲ ಮೂಡಿಜ್ಜಿ, ಫೇಸ್ ತೋಜ್ಪಾರೆಗ್ಲ ಆತ ಮೂಡಿಜ್ಜಿ ಎಂಕ್. ಅಂಚಾದ್ ಏರ ನಾಯಿದ ಕಿನ್ನಿ ಪೂರ ಬೋಡು ಉಂದು ಪಂದ್ ಮಸ್ತ್ ಮೆಸೇಜ್ ಮಾತ ಮಲ್ದಿತ್ತಾರೆ ಎಂಕ್. ಒಂಜಿ ನಾಲೈದು ಜನ ಮೆಸೇಜ್ ಮಲ್ದಾರ್ ನಾಯಿದ ಕಿನ್ನಿ ಬೋಡು ಪಂದ್. ಸೊ ನುಪ್ಪು ತಿನ್ಪುಂಡು, ಅಂಚನೆ ನಡಪುಂಡು, ಗುರೆಪುಂಡು, ಪೂರಲ ಮಲ್ಪುಂಡು. ಸೊ ಎರೆಗ್ ಬೋಡುಂದಾಂಡ ಬತ್ತುದು ಕೊನೊಲೆ. ಸೊ ಅಂಚಾದ್ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಂತೊಂದುಲ್ಲೆ. ಇನಿ ಇಪ್ಪುನಗುಲು ಎಲ್ಲೆ ಇಜ್ಜೆರ್. ಸೊ ಇಪ್ಪುನಾತ್ ದಿನ ಮಾತೆರ್ನೊಟ್ಟುಗ್ಲ ಖುಷಿಟ್ ಎಂಜಾಯ್ ಮಲ್ತೊಂದಿಪ್ಪುಲೆ. ಸೊ ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅಂಚನೆ ಏರ್ಲ ಅಮಸರದ ನಿರ್ಧಾರಡ್ ನಿಗಲ್ನ ಜೀವನನ ದೆತ್ತೊನೊಡ್ಚಿ ಅಂದ್ ಪನ್ರೆ ಇಷ್ಟ ಮಲ್ಪುವೆ. Thank you for watching. Next video ತಿಕ್ಕುವೆ. ಮಾತೆರೆಗ್ಲ ದೇವೆರ್ ಎಡ್ಡೆ ಮಲ್ಪಡ್. ಅಂಚನೆ ನಿಗಲ್ನ ಕೇನ್ಯ ಮಾತ ದೇವೆರ್ ಮಲ್ತ್ ಕೊರಡ್. ಸೊ ಪಂದ್ ಈ ವ್ಲಾಗ್ ಇಡೆಗೆ ಎಂಡ್ ಮಲ್ಪುವೆ. Thank you for watching. Next video ತಿಕ್ಕುವೆ. Bye bye.